ಬಿಲ್ಲ ರಂಗ ಬಾಷ ಕಿಚ್ಚನ most expected big scale cinema. ಅಷ್ಟೇ ಅಲ್ಲ, ಕಿಚ್ಚನ ಅಭಿಮಾನಿಗಳ ಮೋಸ್ಟ್ ವಾಂಟೆಡ್ ಸಿನಿಮಾ. ನಾಲ್ಕೈದು ವರ್ಷಗಳಿಂದ ಕಾತುರದಿಂದ ಕಾಯುತ್ತಿದ್ದ ಬಹುಬೇಡಿಕೆಯ ಪ್ರಾಜೆಕ್ಟ್ ಇನ್ನು ಕೆಲವೇ ದಿನಗಳಲ್ಲಿ ಶುರುವಾಗ್ತಿದೆ. ಎಸ್, ಇದೇ ಏಪ್ರಿಲ್ ಸಿಕ್ಸ್ಟೀನ್ತ್ಗೆ ಬಿಲ್ಲ ರಂಗ ಬಾಷ ಸಿನಿಮಾ ಶೂಟಿಂಗ್ ಶುರುವಾಗ್ತಿದೆ. ಈ ಒಂದು ಸಿನಿಮಾಗಾಗಿ ಕಿಚ್ಚ ಸುದೀಪ್ ಅವರು ಸಿಕ್ಕಾಪಟ್ಟೆ ಹಾರ್ಡ್ ವರ್ಕೌಟ್ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಬಾಡಿ ಬಿಲ್ಡ್ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ದಾರೆ. ಕಿಚ್ಚನ ಕಟುಮಸ್ತಾದ ದೇಹದ ಫೋಟೋ ಈಗ ಎಲ್ಲ ಕಡೆ ಫುಲ್ ವೈರಲ್ ಆಗ್ತಿದೆ. ಬಿಲ್ಲ ರಂಗ ಬಾಷ ಭವಿಷ್ಯದ ಕತೆ ಇರುವ ಸಿನಿಮಾ ಆಗಿರುವುದರಿಂದ ಸೆಟ್ ವರ್ಕಿಗೆ ತುಂಬಾನೇ ಟೈಮ್ ತಗೊಂಡಿದೆ. ಹಾಗಾಗಿ ಶೂಟಿಂಗ್ ಡಿಲೇ ಆಗಿದ್ದು. ಎಸ್, ಬಿ ಆರ್ ಬಿ ಬಗ್ಗೆ ಇನ್ ಡೀಟೇಲ್ ಆಗಿ ಬಿಲ್ಲ ರಂಗ ಬಾಷ ವಿಶೇಷತೆಗಳೇನು ಅನ್ನೋ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನ್ ಹಾಗೂ ಐ ಕಾರ್ಡಲ್ಲಿ ಹಾಕಿರ್ತೇನೆ, ನೋಡಿ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ ಮುಂದಿನ ವಿಡಿಯೋದಲ್ಲಿ ಬರುತ್ತೆ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಟಿಫಿಕೇಶನ್ ಆನ್ ಮಾಡಿ ಇಟ್ಕೊಳ್ಳಿ.